ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರಕಟಣೆ ಎರಡು ಅನ್ ಹದಿಮೂರರಲ್ಲಿ ಹದವಾದ ಇಬ್ಬಾಯಿ ಕತ್ತಿಯನ್ನು ಹಿಡಿದಾತನು ಹೇಳುವುದೇನೆಂದರೆ, ಅಂದರೆ ಇದು ಇಂಗ್ಲೀಷಿಂದ ಬಂದಿರೋ ಪದಗಳಲ್ಲಿ ಟ್ರಾನ್ಸ್ಲೇಷನ್ ಮಾಡಿರೋದು. ಅಲ್ಲಿ ಶಾರ್ಪ್ ಡಬಲ್ ಎಡ್ಜ್ಡ್ ಅಂತ ಸ್ಪಷ್ಟವಾಗಿದೆ. ಶಾರ್ಪಾಗಿರುತ್ತೆ, ಆದರೆ ಡಬಲ್ ಸೈಡು ಸ್ವಾರ್ಡ್ ಅಂತಿದೆ. ಅಂದರೆ ಡಬಲ್ ಎಡ್ಜ್ಡ್ ಸ್ವಾರ್ಡ್ ಅಂದರೆ ಒಂದು ಈಟಿ ಬಂದು ಆ ಕಡೆನೂ ಈ ಕಡೆನೂ ಎರಡು ಕಡೆನೂ ಶಾರ್ಪ್ ಆಗಿರುತ್ತೆ ಅಂತ ಅರ್ಥ. ಅದಕ್ಕೆ ಕನ್ನಡದಲ್ಲಿ ಇಬ್ಬಾಯಿ ಕತ್ತಿ ಅಂತ ಹೇಳ್ತಾರೆ, ಮಾಮೂಲಿ ಕತ್ತಿ ಅಂತ ಹೇಳ್ತಿಲ್ಲ. ಹದವಾದ ಅಂದರೆ ಶಾರ್ಪು, ಇಬ್ಬಾಯಿ ಕತ್ತಿ ಅಂದರೆ ಎರಡು ಕಡೆನೂ ಶಾರ್ಪ್ ಇರೋದು. ಅಂದರೆ ಇದು ದೇವರ ಮಾತು. ಅಂದರೆ ಭಾಳ ಜನ ಭಾಳ ಜನಕ್ಕೆ ಅಡ್ವೈಸ್ ಮಾಡ್ತಾರೆ. ಅಪ್ಪ ಅಮ್ಮಂದರು ಮಕ್ಕಳಿಗೆ ಅಡ್ವೈಸ್ ಮಾಡ್ತಾರೆ, ಟೀಚರ್ಗಳಾಗಲಿ ಒಂಥರ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ರಿ ಅಂತ. ಮುಂಚೆ ಎಲ್ಲ ನಾವು ರೋಡಲ್ಲಿ ಹೋಗ್ತಿದ್ದಾಗ ಅಕ್ಕದ ಪಕ್ಕದ ಮನೆಯವರು ಕೂಡ ಏನಾದ್ರು ತಪ್ಪು ಮಾಡಿದ್ರೆ ಒಂದು ಹೊಡ್ತಾ ಹೊಡೆದು ಯಾಕೆ ಕೆಟ್ಟ ಮಾತು ಮಾಡಿ ನಿಮ್ಮ ಅಪ್ಪ ಅಮ್ಮರಿಗೆ ಹೇಳ್ತೀನಿ ಅಂಥೇಳಿ ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೆ ಅವರೆಲ್ಲ ಪ್ರಯತ್ನ ಪಡ್ತಾಯಿದ್ರು. ಆ ರೀತಿ ಎಲ್ಲ ಮಾಡಬಾರ್ದು ಅಂಥೇಳಿ ಅಕ್ಕದ ಪಕ್ಕದವರೆಲ್ಲ ಹೇಳ್ತಾಯಿದ್ರು. ಇದೇ ರೀತಿ ಬೈಬಲಲ್ಲಿ ಪ್ರಕಟಣೆಯಲ್ಲಿ ಇಬ್ಬಾಯಿ ಕತ್ತಿ ಅಂದರೆ ಸೇವಕರ ಕೆಲಸನೇ, ದೇವ್ರು ನಂಬಿರೋರು ಅವರ ಕೆಲಸ ಏನಂತ ಹೇಳಿದ್ರೆ, ನೀವು ತಪ್ಪು ಮಾಡೋದು ಸರಿಯಲ್ಲ, ನೀವು ಒಳ್ಳೆ ದಾರಿಯಲ್ಲಿ ಬರಬೇಕು ಅನ್ನೋ ಬೋಧನೆ ಮಾಡೋದೇ ಅದೇ ಅವರ ಲೈಫ್ ಟ್ರಾನ್ಸ್ಫಾರ್ಮ್, ಪಾಪದ ಮಾರ್ಗದಿಂದ ಒಳ್ಳೆ ಮಾರ್ಗಕ್ಕೆ ನಡೆಸೋದು, ಒಳ್ಳೆ ಜೀವನ ಮಾಡೋದಕ್ಕೆ, ಒಳ್ಳೆ ಗುಣಗಳು ಸ್ವಭಾವಗಳು ಇಲ್ಲದೇ ಇದ್ದಾಗ, ಪಾ ತಪ್ಪಾದ ದಾರಿಯಲ್ಲಿ ನಡೀತಿದ್ದಾಗ ಅವ್ರನ್ನ ಹೇಳಿ ನಡೆಸೋದು ಅದಕ್ಕೇ ಈ ದೇವರು ಲೋಕಕ್ಕೆ ಬಂದು ಅದನ್ನೇ ನಮಗೆ ಬೋಧಿಸಿ ಹೇಳ್ಕೊಟ್ಟು ಹೋಗಿರೋದು. ಆದರೆ ಈಗ ಇದರಲ್ಲಿ ಎರಡು ಥರ ಇದೆ. ಇಬ್ಬಾಯಿ ಕತ್ತಿ, sharp double side double edged sword ಅಂತ ಶಾರ್ಪ್ ಆಗಿರುತ್ತೆ ಎರಡು ಕಡೆನೂ. ಡಬಲ್ ಎಡ್ಜ್ಡ್ ಅಂದರೆ ಎರಡು ಕಡೆನೂ ಕತ್ತಿಗೆ ಎರಡು ಕಡೆನೂ ಶಾರ್ಪ್ ಆಗಿದೆ ಅಂತ ಅರ್ಥ ಇಬ್ಬಾಯಿ ಕತ್ತಿ ಅಂದರೆ. ಇವಾಗ ಏನಾಗಿದೆ ಅಂದರೆ ಅಭ್ಯಾಸ ಮಾಡ್ಕೊಂಡಿದ್ದಾರೆ, ಮಾತಾಡ್ತಾರೆ ಈ ರೀತಿಯಾಗಿ ಅವ್ರ ಹತ್ರ ನೀವು ಚೆನ್ನಾಗಿ ಇಲ್ಲ ತಪ್ಪಾಗಿ ದಾರಿಯಲ್ಲಿ ನಡೀತಾ ಇದ್ದೀರಾ. ಒಂದು ಉದಾಹರಣೆಗೆ ನೀವು ಸೀರಿಯಲ್ ನೋಡ್ತಾ ಇದ್ದೀರಾ, ಯಾವಾಗ ನೋಡಿದ್ರು ಅದು ಸೀರಿಯಲ್ ನೋಡ್ಕೊಂಡಿರೋದು ಸರಿಯಲ್ಲ ಅಂತ ಒಂದು ಗಂಡ ಹೆಂಡ್ತಿಗೆ ಹೇಳಿದಾಗ ಅವರು ನೀವು ಕ್ರಿಕೆಟ್ ಇಷ್ಟೊತ್ತು ನೋಡ್ತೀರಲ್ಲ ಅಂತಾರೆ. ಮಕ್ಕಳಿಗೆ ನೀವು ಯಾಕೆ ಸೆಲ್ಫೋನಲ್ಲಿ ಇದನ್ನೆಲ್ಲ ನೋಡ್ತೀರಾ ಅಂದರೆ, ನೀವು ದಿನ ಪೂರ್ತಿ ನೋಡ್ತೀರಾ, ನಾನು ಅರ್ಧ ಗಂಟೆ ನೋಡ್ತಿ ಒಂದು ಗಂಟೆ ನೋಡ್ತೀನಿ ಅಂತಾರೆ. ಅಂದರೆ ನಾವು ಯಾವುದನ್ನು ಕರೆಕ್ಟಾಗಿ ನಡೀತಾ ಇದ್ದೀವೋ ಅದನ್ನು ನಾವು ಬೇರೆಯವರಿಗೆ ಹೇಳೋದಕ್ಕೆ ಪ್ರಯತ್ನ ಪಡಬೇಕು. ನಾವು ಕೂಡ ಬದಲಾಗ್ತಾ ಇರಬೇಕು. ಬದಲಾಗದೇ ಇದ್ದದ್ದನ್ನು ಹೇಳ್ಬಾರ್ದು, ಬದಲಾದ ಮೇಲೆ ಅವರಿಗೆ ಹೇಳ್ಕೊಡ್ಬೇಕು. ಈ ರೀತಿ ನಾವು ಅಭ್ಯಾಸ ಮಾಡ್ಕೋಬೇಕು.
ಇವಾಗ ನಾವು ಡ್ರಿಂಕ್ ಮಾಡ್ಕೊಂಡಿದ್ದು, ಮಗ ಏನೋ ಡ್ರಿಂಕ್ ಮಾಡೋದು ಗೊತ್ತಾದರೆ ನೀನು ಯಾಕೆ ಡ್ರಿಂಕ್ ಮಾಡಿದೆ ಅಂದರೆ ಅವನ ಮನಸ್ಸಿನಲ್ಲಿ ಹೇಳದೆ ಹೋದ್ರೂ ಅವರು ಅಮ್ಮನಿಗಾದರೂ ಅಕ್ಕದ ಪಕ್ಕದಾಗರು ಅವರು ಡ್ರಿಂಕ್ ಮಾಡ್ತಾರೆ ಅಂತ. ಯಾಕಂದರೆ ಅವರು ಡ್ರಿಂಕ್ ಮಾಡೋದ್ರಿಂದ ಸರಿ ಅದು ಒಳ್ಳೇದು ತಾನೇ, ಅವರು ಡ್ರಿಂಕ್ ಮಾಡ್ತಾರಲ್ಲ ಅಂತ ನಾವು ಡ್ರಿಂಕ್ ಮಾಡ್ತೀವಿ ಅಂತೇಳಿ ಡ್ರಿಂಕ್ ಮಾಡ್ತಾರೆ, ಸಿಗರೇಟ್ ಸೇದ್ತಾರೆ. ಅದರಿಂದ ಜನಗಳನ್ನು ಮಾತಿನಲ್ಲಿ ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೇ ಈ ಮಾತನ್ನು ನೀವು ಉಪಯೋಗಿಸ್ಬೇಕು. ಅಂದರೆ ಎರಡು ಕಡೆನೂ ಇಬ್ಬಾಯಿ ಕತ್ತಿಯಾಗಿರುತ್ತೆ ಮಾತು, ದೇವರ ಮಾತುಗಳು. ಫಸ್ಟು ನಾವು ದೇವರಲ್ಲಿ ಅವ್ರು ಹೇಳ್ದಂಗೆ ನಡಿಕೊಂಡು ಆಮೇಲೆ ನಾವು ಯಾವ್ಯಾವುದನ್ನೆಲ್ಲ ಬಿಟ್ಟು ಹೊರಗಡೆ ಬಂದಿದ್ದೀವೋ ಪಾಪದಿಂದ ಅದನ್ನು ಹೇಳ್ಬೇಕು. ಒಂದು ಸಮಯ ನಾವು ಬರದೇ ಇದ್ದರೆ ಪ್ರಾರ್ಥನೆ ಮಾಡಿ ಅದರಿಂದ ನಾವು ಬಿಡುಗಡೆ ಆಗಿ ಬೇರೆಯವರಿಗೆ ಹೇಳ್ಕೊಳ್ತಾ ಬರೋದು ಒಳ್ಳೆಯದು. ಒಂದು ಸ್ವಲ್ಪ ಹೇಳ್ತಾರೆ, ಅದರಿಂದ ಬಿಡುಗಡೆ ಆಗಿರ್ತಾರೆ. ಬಿಡುಗಡೆ ಆಗದೆ ಇರೋದನ್ನು ಹೇಳ್ತಾರೆ, ಅಲ್ಲಿ ಬೆಳೆ ಇರೋದಿಲ್ಲ. ಅಂದರೆ ಅದನ್ನು ನಾವು ಮಾಡ್ತಿರೋದ್ರಿಂದ ಅದು ಅವರಿಗೆ ಗೊತ್ತಾಗಿರೋದ್ರಿಂದ ಅದಕ್ಕೆ ಅವರು ಬೈಬಲಲ್ಲಿ ಸ್ಪಷ್ಟವಾಗಿದೆ, ನಿನ್ನ ಕಣ್ಣಿನ ರವೆಯನ್ನು ನೀನು ಫಸ್ಟು ತಗೊಂಡು ಆಮೇಲೆ ನನಗೆ ಹೇಳು ಅಂತ. ಇವರು ಹೋಗಿ ಹೇಳ್ತಾರೆ, ನೋಡು ನಿನ್ನ ಕಣ್ಣಲ್ಲಿ ರವೆ ಅಂದರೆ ಕೊಳಕಿದೆ ಕಣ್ಣು ಸೈಡಲ್ಲಿ. ಅವಾಗ ಹೇಳ್ತಾರೆ, ಫಸ್ಟ್ ನಿನ್ನ ಕಣ್ಣಲ್ಲಿ ಇದೆಯಪ್ಪ ತಗೋ ಅಂತ. ಅಂದರೆ ನೀನು ನಾನು ಬೀಡಿ ಸೇದ್ಕೊಂಡು ನೀನು ಬೀಡಿ ಸೇದಬೇಡ ಅಂದರೆ ಅದು ತಪ್ಪಾಗುತ್ತೆ. ಆ ರೀತಿಯಾಗಿ ಪ್ರತಿಯೊಂದು ಕೂಡ ಸ್ವಭಾವಗಳು, ಬರೀ ಸಿಗರೇಟು ಡ್ರಿಂಕ್ ಆ ಥರ ಜೀವನ ಅಲ್ಲ. ಒಂದು ಒಬ್ಬ ಯಾರೋ ಒಬ್ಬರು ವ್ಯಭಿಚಾರ ಕಾರ್ಯಗಳು ಮಾಡ್ತಾ ಇದ್ದಾರೆ, ಹೆಂಡತಿಗೆ ವಿರೋಧವಾಗಿ ದ್ರೋಹ ಮಾಡ್ತಿದ್ದಾರೆ, ಇನ್ನೊಂದು ಮದುವೆ ಆದ ಮೇಲೆ ಇನ್ನೊಂದು ಹೆಣ್ಣನ್ನು ನೋಡ್ತಾರೆ, ಇದೆಲ್ಲ ಪಾಪಪ್ಪ. ಮದುವೆ ಆಗೋವರೆಗೂ ಪರಿಶುದ್ಧವಾಗಿರಬೇಕು, ಮದುವೆ ಆದ ಮೇಲೆ ಒಂದೇ ಹೆಂಡತಿ ಜೊತೆ ಪ್ರೀತಿಯಿಂದ ಇರಬೇಕು. ಔಟ್ಸೈಡ್ the marriage ಅಂದರೆ ಹೆಂಡತಿನ ಬಿಟ್ಟು ಬೇರೆಯವ್ರ ಮೇಲೆ ಸುಮ್ಮನೆ ನೆನೆಸೋದು ಕೂಡ ಪಾಪ. ಈ ರೀತಿಯಾಗಿ ನಾವು ಅದರಲ್ಲಿ ಇದ್ದುಕೊಂಡು ಅದನ್ನು ಹೇಳಿ ತಿದ್ಸೋದು ಒಳ್ಳೆಯದು. ಅಡ್ವೈಸ್ ಮಾಡೋದು ಸುಮ್ಮನೆ ಅಡ್ವೈಸ್ ಮಾಡ್ತಾ ಇರ್ತೀವಿ, ಮಾಡ್ತಾ ಇರೋ ಸ್ವಭಾವ ಬಂದ್ಬಿಟ್ಟು ಅದರಲ್ಲಿ ನಾವು ನಡೀದೇ ಇರೋದು ತಪ್ಪಾಗುತ್ತೆ. ಅದರಿಂದ ಅದು ಒಳ್ಳೆ ಸ್ವಭಾವ ಗುಣಗಳಿಂದ ಒಳ್ಳೆ ಥರದಿಂದ ಹೇಳಿ ಮಾಡೋದು ಬೇರೆ. ಹೊಟ್ಟೆ ಕಿರ್ಚಿಂದ ದೇವರು ಒಂದು ಸಲ ಪೇತ್ರನ ಕೇಳಿದಾಗ, ಇವ್ರನ್ನ ಅಳಿಸ್ಬಿಡು ಅಂತ ಕೇಳಿದಾಗ, ನೀನು ಎಂಥ ಆತ್ಮ ಇರುವವನು ಅಂತ ಹೇಳ್ತಾರೆ. ಅದರಿಂದ ದೇವ್ರ ಕೈಯಲ್ಲಿ ಸಾಧ್ಯ ಅಂದರೆ ಅವ್ರನ್ನ ಕ್ಷಮಿಸುವ ಗುಣಗಳು ನಮ್ಮಲ್ಲಿ ಇರಬೇಕು. ಅದರಿಂದ ನಾವು ಎಂಥ ಆತ್ಮ ಇರುವವನು ನೀನು ಅಂತೆಲ್ಲ ಕೇಳ್ತಾರೆ. ಅದರಿಂದ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ನಮಗೆ ಕೆಟ್ಟದು ಮಾಡ್ತಾ ಇರೋರನ್ನು ಕೂಡ ನಾವು ಆಶೀರ್ವದಿಸಿ ಪ್ರಾರ್ಥನೆ ಮಾಡಬೇಕು. ನಾಲಿಗೆಗೆ ಪವರ್ ಇದೆ.
ನೋಡ್ರಿ, ನಾನು ಹೊಸದಾಗಿ ದೇವ್ರನ್ನ ನಂಬಿದಾಗ ನನಗೆ ಮಾತು ಬಗ್ಗೆ ಎರಡು ಹೇಳ್ಕೊಟ್ರು. ಭಾಳ ಇದ್ದಾವೆ ಬೈಬಲಲ್ಲಿ. ಅದರಲ್ಲಿ ಯೇಸು ಸ್ವಾಮಿ ಬಂದ್ಬಿಟ್ಟು ಪ್ರಶ್ನೆ ಕೇಳಿದಾಗ ಒಂದು ಸಲ ಉತ್ತರ ಕೊಟ್ಟ ಮೇಲೆ ಮತ್ತೆ ಪ್ರಶ್ನೆನೇ ಕೇಳಲ್ಲಂತೆ, ಆ ರೀತಿ ಮಾತಾಡ್ತಿದ್ರಂತೆ. ಅಷ್ಟು ಜ್ಞಾನ. ಅದಕ್ಕೆ ಅದೇ ರೀತಿ ನಾವು ಕೂಡ ಬೈಬಲ್ ಓದಿ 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 ಆ ವಾಕ್ಯ ಅನು ವಾಕ್ಯಗಳೆಲ್ಲ ಹೃದಯದಲ್ಲಿ ಬರ್ತಾ ಬರ್ತಾ ಯಾರೇ ಏನೇ ಪ್ರಶ್ನೆ ಕೇಳಿದ್ರು ಉತ್ತರ ಕೊಟ್ಟರೆ ಮತ್ತೆ ಅವರು ಅದಕ್ಕೆ ಮತ್ತೆ ಕ್ವಶನ್ ಕೇಳೋಕ್ಕಾಗಲ್ಲ. ಆ ರೀತಿ ಮಾತಾಡ್ ಮಾತಾಡ್ತಾ ಇದ್ವಿ. ಯಾಕಂದರೆ ಅದು ದೇವರ ಸ್ವಭಾವ ನಮ್ಮಲ್ಲೂ ಬರುತ್ತೆ. ಎರಡನೇದಾಗಿ, ದೇವರು ಹೇಳ್ಬಿಟ್ಟು ನಾನು ತಪ್ಪಾಗಿ ಹೇಳ್ಬಿಟ್ಟೆ ಅಂತ ಎಲ್ಲೂ ಇಲ್ಲಂತೆ ಪ್ರಾರಂಭದಿಂದ ಇದುವರೆಗೂ. ಆ ರೀತಿ ನಾವು ಜೀವನ ಮಾಡಬೇಕು ಅಂತ, ತಪ್ಪಿಸ್ಕೊಳ್ಳೋಕ್ಕೆ ಅಂತ. ಈ ರೀತಿಯಾಗಿ ಬಾಯಿ ಮಾತಿಗೆ ಬಹಳ ಶಕ್ತಿ ಇರೋದ್ರಿಂದ ನಾವು ಅದನ್ನು ಭಯಂಕರವಾಗಿ ಒಳ್ಳೆತನಕ್ಕೆ ಯೂಸ್ ಮಾಡಬೇಕು. ನಮ್ಮ ನಾಲಿಗೆಗೆ ಶಕ್ತಿ ಇದೆ. ಒಬ್ಬರಿಗೆ ವ್ಯಾಧಿ ಇದ್ದರೆ ಯೇಸುವಿನ ನಾಮದಲ್ಲಿ ಹೋಗಂದ್ರೆ ಹೋಗುತ್ತೆ. ಬಟ್ ಇವಾಗ ಎಲ್ಲ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ, ಯಾಕೆ ನಡೀತಾ ಇಲ್ಲ ಅಂತ ಹೇಳಿದ್ರೆ, ನಾವು ಮನಪೂರ್ವಕವಾಗಿ ದೇವರಲ್ಲೇ ಇದ್ದು ಫಲ ಕೊಡ್ತಿಲ್ಲ. ಇವಾಗ ಒಂದು ಉದಾಹರಣೆ, ಎರಡು ಉದಾಹರಣೆ ನೋಡೋಣ ಬೈಬಲಲ್ಲಿ. ಒಂದು ಅರಸುಗಳು ಹದಿನೇಳನೇ ಅಧ್ಯಾಯದಲ್ಲಿ ನಾಲಿಗೆಯಿಂದ ಎಷ್ಟು ಪವರ್ ಇದೆ ನೋಡ್ರಿ. ಏಲಿಯನು ನೀವು ಎಷ್ಟು ಹೇಳಿದ್ರು ಇವರು ತಪ್ಪು ಮಾಡ್ತಾನೇ ಇದ್ದಾರೆ, ಇವರೇನು ಬದಲಾಗೋದಿಲ್ಲ ಅಂತ ಹೇಳ್ಬಿಟ್ಟು ದೇವ್ರು ಹೇಳ್ತಾ ಇಲ್ಲ. ಇವನು ಸ್ವಂತ ಬಾಯಿಂದ ಆಬನಿಗೆ, ಒಂದು ರಾಜನಿಗೆ ಹೇಳ್ತಾನೆ, ಏಲಿಯ, ನಾನು ಸನ್ನಿಧಿ ಸೇವೆ ಮಾಡುತ್ತಿರುವ ಇಸ್ರೇಲ್ ದೇವರಾದ ಯೆಹೋವನಾಣೆ. ಅವನು ಅವರಿಗೆ ರಾಜನಿಗೆ ಹೇಳ್ತಾ ಇದ್ದಾನೆ, ನಾನು ಸನ್ನಿಧಿ ಸೇವೆ ಮಾಡ್ತಿರೋ ಯೆಹೋವನಾಣೆ ಇಟ್ಟು ನಾನು ಸೂಚಿಸುವ, ನಾನು ನಾನು ಅಂತ ಎರಡು ಸಲ ಹೇಳ್ತೇನೆ ನೋಡಿ ಅಬ್ರಹಾಮನಿಗೆ. ನಾನು ದೇವರ ಮುಂದೆ ನಿಲ್ಲುವ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳೋವರೆಗೂ, ನಾನು ಸೂಚಿಸುವ ಹೊರತು ಇಂದಿನಿಂದ ಕೆಲವು ವರ್ಷಗಳವರೆಗೆ ಮಳೆಗಳಾಗಲಿ ಮಂಜಾಗಲಿ ಬೀಳುವುದಿಲ್ಲ. ನಾನು ಅನ್ನುವ ದೇವರ ಸನ್ನಿಧಿ ಮುಂದೆ ನಿಂತಿರುವ ನಾನು ಅಂದರೆ ಒಂದು ಸೇವಕರು ಬಂದು ದೇವ್ರ ಹತ್ರ ರಿಕ್ವೆಸ್ಟ್ ಮಾಡಬೇಕು, ಈ ಥರ ನೀವು ಬಂದ್ಬಿಟ್ಟು ಇವ್ರನ್ನ ಸ್ವಸ್ಥತೆ ಮಾಡ್ರಿ ಅಂತ ಬೇಡ್ದಾಗ ಅವ್ರು ಸ್ವಸ್ಥತೆ ಮಾಡ್ತಾರೆ. ಬಟ್ ಇಲ್ಲಿ ದೇವ್ರನ್ನ ಬೇಡ್ದಂಗೆ ಇಲ್ಲ, ಡೈರೆಕ್ಟಾಗಿ ನಾನು ಹೇಳ್ತಾ ಇದ್ದೀನಿ, ದೇವ್ರ ಸನ್ನಿಧಿ ಮುಂದೆ ನಿಂತಿರೋ ನಾನು ಹೇಳೋವರೆಗೂ ಮಳೆ ಬರಲ್ಲ. ಸ್ಪಷ್ಟವಾಗಿದೆ, ನಾನು ಸೂಚಿಸಿದ ಹೊರತು ಇಂದಿನಿಂದ ಅಂದರೆ ಮೂರುವರೆ ವರ್ಷ ಮಳೆನೇ ಬರಲ್ಲ. ಆಮೇಲೆ ಇವರಾಗಿ ಪ್ರಾರ್ಥನೆ ಮಾಡಿದಾಗ ಬರುತ್ತೆ, ಅದು ಮುಂದೆ ನಾವು ಓದ್ಕೊಂಡು ಹೋದರೆ ಅದು ಸಿಗುತ್ತೆ. ಇದೇ ರೀತಿ ಯೋಶುವನು ಅಮಲೇಕರ ಮೇಲೆ ಯುದ್ಧ ಮಾಡ್ತಿದ್ದಾಗ ದೇವರ ಹತ್ರ ಒಂದು ಮಾತು ಹೇಳ್ತಾರೆ, ಅಂದರೆ ರಿಕ್ವೆಸ್ಟ್ ಮಾಡಿ ಪ್ರಾರ್ಥನೆ ಮಾಡೋದು. ಅವಾಗ ಏನು ಹೇಳ್ತಾರೆ? ಸೂರ್ಯನೇ ನೀನು ಗಿಲಿಯಾದಿನಲ್ಲಿಯೂ ಚಂದ್ರನೇ ನೀನು ಅಮ್ಮೋನಿಯರ ತಗ್ಗಿನಲ್ಲಿಯೂ ನಿಲ್ಲಿರಿ. ಇದು ಇಸ್ರೇಲ್ ಸಮ್ಮುಖದ ವಿಜ್ಞಾಪನೆ. ಇಸ್ರೇಲ್ ತಮ್ಮ ಶತ್ರುಗಳಿಗೆ ಮೊಯ್ಯಿ ತೀರಿಸುವವರೆಗೂ ಸೂರ್ಯ ಚಂದ್ರರು ಹಾಗೆ ನಿಂತರು. ಯೋಶುವ ಯುದ್ಧ ನಡೀತಿದ್ದಾಗ ಅದು ಕೆಳಗಡೆ ಸೂರ್ಯ ಮುಳುಗ್ತಾ ಇದ್ದ, ಕತ್ತಲೆ ಆಗ್ತಿರ್ಬೇಕಾದ್ರೆ ದೇವರ ಹತ್ರ ಹೇಳುವ ರೀತಿಯಲ್ಲಿ ದೇವರೇ ಇದನ್ನ ನಿಂದ್ರಿಸು ಅಂತ ಹೇಳಿ ಇವರೇ ಹೇಳ್ತಾ ಇದ್ದಾರೆ. ಅಂದರೆ ರಿಕ್ವೆಸ್ಟ್ ಮಾಡೋದು ಬೇರೆ, ದೇವರೇ ಯುದ್ಧ ನಡೀತಾ ಇದೆ ಇದು ನಿಂದ್ರಿಸ ಅಂದ್ರೆ ಒಂದು ರಾತ್ರಿ ಪೂರ್ತಿ ಹಗಲು ನೈಟ್ ಕೂಡ ಹಗಲಾಗಿದ್ದು ಇದ್ದಿದೆ. ಮಾರನೇ ದಿನ ಹಗಲು ಇದ್ದು ಆಮೇಲೆ ನೈಟ್ ಆಗಿದೆ. ಈ ರೀತಿ ದೇವರು ಮಾಡಿದ್ದಾರೆ. ಅಂದರೆ ಬಾಯಿ ಮಾತಿಗೆ ಬಹಳ ಬೆಲೆ ಇದೆ. ಏ ಸ್ವಾಮಿ ಬಾಯಿ ಮಾತಿನಿಂದ ಸತ್ತಿರೋರು ಲಾಜರನ್ನ ಎದ್ದು ಹೊರಗಡೆ ಬಾ ಅಂದರೆ ಬಂದರು. ಏನು ಇದು ಬರೀ ಹಳೆ ಒಡಂಬಡಿಕೆ, ಹೊಸ ಒಡಂಬಡಿಕೆಯಲ್ಲಿ ಅಂದರೆ ಹೊಸ ಒಡಂಬಡಿಕೆಯಲ್ಲೂ ಇದೆ. ಒಂದು ಹೊಲ ಮಾರ್ಬಿಟ್ಟು ಬಂದಾಗ ಅಪೊಸ್ತಲರುಗಳು ಇಷ್ಟೇನ ಮಾರಿದ್ದಂದರೆ ಇಷ್ಟೇ ಅಂದಿದ್ದಕ್ಕೆ, ನೀನು ದೇವರ ಆತ್ಮವನ್ನು ಶೋಧಿಸಿದ್ರಿಂದ ಮರಣ ಅಂತ ಹೇಳಿದಾಗ ಟಕ್ಕಂತ ಪ್ರಾಣ ಬಿಡ್ತಾರೆ. ಅಂದರೆ ಅವರು ಸೇಡು ತೀರಿಸ್ಕೊಳ್ಳೋಕ್ಕೋಗ ಮಾಡ್ತಾ ಇಲ್ಲ, ಅವರು ಸತ್ಯದಲ್ಲಿ ಅವಾಗ ದೇವರು ಸತ್ಯದ ದೇವರು ಸುಳ್ಳು ಹೇಳದೆ ಇರಬೇಕು ಅನ್ನೋದು ಭಾವನೆಗಳಿಂದ ಅವರು ಪೂರ್ಣ ಹೃದಯದಿಂದ ದೇವರ ಕಡೆಗೆ ಜನಗಳು ಕರೆಕ್ಟಾಗಿ ನಡೀಲಿ ಅನ್ನುವ ಸ್ವಭಾವದಿಂದ ಅದನ್ನೆಲ್ಲ ಮಾಡ್ತಾರೆ. ಅಂದರೆ ಈ ಬಾಯಿ ಮಾತಿನಿಂದ ಪವರ್ ಇರೋದ್ರಿಂದ, ಈ ನಾಲಿಗೆಗೆ ಅಷ್ಟು ಶಕ್ತಿ ಇರೋದ್ರಿಂದ ಅದನ್ನು ನಾವು ಕರೆಕ್ಟಾಗಿ ಉಪಯೋಗಿಸ್ಬೇಕು. ಇವಾಗ ಈ ಬಾಯಿ ಮಾತಿನಲ್ಲಿ ಜೋಕ್ ಮಾಡಿಕೊಂಡು, ಕ್ರಿಕೆಟ್ಗಳದ್ದು ಬಗ್ಗೆ ಮಾತಾಡ್ಕೊಂಡು, ಪೊಲಿಟಿಕಲ್ ಬಗ್ಗೆ ಮಾತಾಡಿಕೊಂಡು, ಸೀರಿಯಲ್ಗಳು ಸಿನಿಮಾಗಳು ನೋಡಿಕೊಂಡು, ಯಾವಾಗ ನೋಡಿದ್ರು ಹರಟೆ ಮಾತುಗಳನ್ನ ಮಾತಾಡಿಕೊಂಡು ಸಡನ್ನಾಗಿ ದೇವ್ರ ಮಾತುಗಳು ಉಪಯೋಗಿಸಿದಾಗ ನಡೆಯೋದಿಲ್ಲ. ಎಲ್ಲ ಜನ ಹೇಳೋದು ಕಂಪ್ಲೇಂಟ್ ಏನಂದರೆ, ನಾವು ಎಷ್ಟು ಬೇಡಿದ್ರೂ ಎಷ್ಟು ಕೇಳಿದ್ರೂ ನಡೀತಾ ಇಲ್ಲ ಅಂದರೆ, ಏಸಾಯ ಐವತ್ತೊಂಬತ್ತು ಒಂದೆರಡು, ಯೇಸುಸ್ವಾಮಿ ಲಕ್ಷಿಸಲಾರದಂಥ ಕೈ ಮುಟ್ಟುಗೈಯಲ್ಲ, ಕಿವಿ ಕೇಳಲಾರದ ಮಂದಲ್ಲ, ನಮ್ಮ ಪಾಪಗಳೇ ದೇವರಿಂದ ನಮಗೆ ದೂರವಾಗಿದೆ. ಯಾವಾಗ ನೋಡಿದ್ರು ಲೋಕದಲ್ಲಿ ಇದ್ಕೊಂಡು ಯಾವಾಗಲೂ ಒನ್ ಟೈಮ್ ಎಷ್ಟೋ ವರ್ಷಗಳಾಗಿ ಪ್ರಾರ್ಥನೆ ಮಾಡ್ತಿದ್ದಾಗ ನಡೀತತೆ, ಯಾವಾಗಲೂ ನಡೀತೆ. ಈ ರೀತಿ ಇದ್ದರೆ ಆಗೋದಿಲ್ಲ. ದೇವರಲ್ಲಿ ಬೆರ್ತಿರ್ಬೇಕು. ಲೋಕದಲ್ಲಿ ನಾವು ಜೀವನ ಮಾಡಬೇಕಾದ್ರೆ ಇವು ಟೆಕ್ನಾಲಜಿ ಜಾಸ್ತಿ ಆಗಿ ಸೆಲ್ ಫೋನ್ ಬಂದ್ರಿಂದ ಅದು ಟೈಮ್ ತಿಂತಾ ಇದೆ. ಈ ಟೆಕ್ನಾಲಜಿ ಬೆಳೆದಿರೋದ್ರಿಂದ ಅದರ ಮೇಲೆ ಮೋಹದಲ್ಲಿ ಹೋಗಿ ಯಾವಾಗಲೂ ಐದು ನಿಮಿಷ ಹತ್ತು ನಿಮಿಷ ಟೈಮ್ ದೇವ್ರಿಗೆ ಕೊಡೋದೇ ಕಷ್ಟ ಆಗ್ಬಿಟ್ಟು ಲೋಕದಲ್ಲಿ ಮುಳುಗ್ಬಿಟ್ಟು ಆಮೇಲೆ ದೇವ್ರ ಹತ್ರ ಬ್ಲೇಮ್ ಮಾಡಿಕೊಂಡು ಅದು ಮಾಡಿ ದೇವ್ರು ಇದು ಟಕ್ಕಂತ ಕೇಳಿದ ತಕ್ಷಣ ಮಾಡಿಬಿಡ್ಬೇಕು, ಇದು ಯಾಕೆ ಮಾಡ್ತಿಲ್ಲ ಅದು ಯಾಕೆ ಮಾಡ್ತಿಲ್ಲ, ಗೊಣಕೊಂಡು ಸೊಣಕೊಂಡು ಜೀವನವೇ ವಿರಕ್ತಿ, ವ್ಯಾಧಿಗಳು, ಹಿಂಸೆಗಳು, ಬಾಧೆಗಳಲ್ಲಿ ಮುಳುಗಿದ್ದಾರೆ.
ಡೈಲಿ ಬೆಳಗ್ಗೆ ಆದರೆ ಎದ್ದು ವಾಕ್ಯ ಓದಿ ಪ್ರಾರ್ಥನೆ ಮಾಡೋದು, ದೇವರ ಸನ್ನಿಧಾನದಲ್ಲಿ ಕೂತು ಆರಾಧನೆ ಮಾಡೋದು, ಮತ್ತು ರಾತ್ರಿಗಳಲ್ಲಿ ಯಾವಾಗ ರೋಡಲ್ಲಿ ಹೋಗ್ಬೇಕಾರೆ ಬರ್ಬೇಕಾರೆ ಅವ್ರನ್ನೇ ಸುತ್ತಿಸ್ಕೊಂಡು ಅವ್ರನ್ನೇ ಧ್ಯಾನ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಂಡಿರೋರು ಒಂದು ಪದ ಯೂಸ್ ಮಾಡಿದ್ರೆ ಸಾಕು, ಸುಮ್ಮನೆ ಹರಟೆ ಮಾತುಗಳನ್ನ ಮಾತಾಡ್ದಂಗೆ ಅದು ಭಾಳ ಶಕ್ತಿ ಉಳ್ಳದಾಗಿ ಕ್ರಿಯೆ ಮಾಡುತ್ತೆ. ಏ ಸ್ವಾಮಿ, ಬಾಯಿ ಮಾತಿನಲ್ಲಿ ಸತ್ತಿರೋರನ್ನ ತಬ್ಬಿತ್ತಳೆ ಎದ್ದೇಳು ಅಂದರೆ ಎದ್ದೇಳ್ತಾರೆ. ಇವಾಗ ನಾವು ಕೂಡ ಯೇಸುವಿನ ನಾಮದಲ್ಲಿ ವ್ಯಾಧಿ ಹೋಗಲಿ, ದೆವ್ವಗಳು ಹರಡಲಿ, ಶಾಪ. ಒಬ್ಬರು ಪ್ರೆಗ್ನೆನ್ಸಿ ಅವರು ಹದಿಮೂರು ಜನ ತಿಳಿದಾಗ ಇನ್ನೂ ಅಧಿಕವಾಗಿದ್ದಾರೆ. ಮಗುವಿನ ಪ್ರಾಣಾತ್ಮ ಶರೀರ, ತಾಯ ಪ್ರಾಣಾತ್ಮ ಶರೀರ, ಯೇಸು ನಾಮ, ಯೆಶಾಯ ಐವತ್ತೈದು ಹನ್ನೊಂದು, ಯೇಸು ನಾಮನ ಒಂದ್ಸಲ ಉಚ್ಚ ಕ್ರಿಯೆ ಮಾಡಿ ಹಿಂತಿರುಗಿ ಬರುತ್ತದೆ ಅಂತೇಳಿ ಯೇಸುವಿನ ನಾಮದಲ್ಲಿ ಯಾವ ಪ್ರಾಣ ಅಪಾಯದಂತೆ ನಾರ್ಮಲ್ ಡೆಲಿವರಿ ಆಗಿ ಆ ನಾ ಬಾಯಿಂದ ಉಚ್ಚರಿಸಿದ್ದು ಅದು ಕ್ರಿಯೆ ಮಾಡಿ ನನ್ನ ಬಾಯಿಗೆ ಹಿಂತಿರುಗಿ ಬರಲಿ ಅಂತೇಳಿ ಯೇಸುವಿನ ನಾಮದಲ್ಲಿ ಆಜ್ಞಾಪಿಸಿದಂತ ಹೇಳ್ಬಿಟ್ರೆ, ನಾವು ಎಷ್ಟು ಜನಕ್ಕೆ ಪ್ರೇಯರ್ ಮಾಡಿದ್ದೀವೋ ಅದು ಸುಮ್ಮನೆ ಬಾಯಿ ಮಾತು ಅಷ್ಟೇ, ಅದು ಬಾಯಿನಲ್ಲಿ ಪ್ರೇಯರ್ ಅಷ್ಟೇ ಅದು. ಆದರೆ ಅದಕ್ಕಿರೋ ಶಕ್ತಿ ಯಾವುದಕ್ಕಿಲ್ಲ. ಎಲ್ಲರಿಗೂ ನಾರ್ಮಲ್ ಡೆಲಿವರಿ ಆಗಿದೆ, ಮತ್ತು ಮಗುಗೆ ಏನಾಗಿಲ್ಲ, ತಾಯಿಗೆ ಏನಾಗಿಲ್ಲ. ಈ ರೀತಿ ಪ್ರಾರ್ಥನೆ ಮಾಡದೇ ಇದ್ದಿದ್ದಕ್ಕೆ ಎದುರುಗಡೆ ಇರೋರು ಅವ್ರ ತಾಯಿ ಪ್ರಕಾಶಮ್ಮ ಅಂತ ಅವರು ರಕ್ಷಣೆ ಹೊಂದಿದ್ದಾರೆ. ಅವರ ಮಗಳು ತಾಯಿ ಮಗು ಹೊಟ್ಟೆ ಒಳಗೆ ಡೆಲಿವರಿ ಆಗೋ ಟೈಮಲ್ಲಿ ಕಷ್ಟ ಆಗಿ ತಾಯಿ ಮಗು ಇಬ್ಬರು ಡೆತ್ ಆಗ್ಬಿಟ್ರು. ಅವ್ರಿಗಿರೋದು ಎರಡೇ ಹೆಣ್ಮಗು, ದೊಡ್ಡವಳು ಅವ್ರ ಮನೆಯಲ್ಲಿದ್ದರು, ಚಿಕ್ಕವಳು. ಆದರೆ ಆ ದೊಡ್ಡ ಮಗಳ ಪ್ರಾಣ ಹೋಗ್ಬೇಕಾದ್ರೆ ಇದೇನಿದು ಈ ಪದ ಯೂಸ್ ಮಾಡಿದರೆ ಬದುಕ್ತಿದ್ರಲ್ಲ, ಹೋಗ್ಬಿಟ್ರಲ್ಲ ಅಂತ ಹೋಗಿ ನೋಡಿದಾಗ ಆ ಪದ ಯೂಸ್ ಮಾಡದಿದ್ದಕ್ಕೆ ಅದು ಎಷ್ಟು ಶಕ್ತಿ ಇದೆ ನೋಡ್ರಿ ಮಾತಿಗೆ. ಅದರಿಂದ ನಾವು ಇಬ್ಬಾಯಿ ಕತ್ತಿ ಅಂತ ಹೇಳಿ ಪ್ರಾರಂಭಿಸಿದ್ವಿ. ಅದು ಎರಡು ಕಡೆನೂ ಚೂಪಾಗಿರುತ್ತೆ. ಈ ನಾವು ಮಾತ್ರ ಹೇಳ್ತಾನೇ ಇರೋದಲ್ಲ, ನಾವು ಕೂಡ ಅದರಲ್ಲಿ ದೇವರು ಹೇಳ್ದಂಗೆ ನಡೀತಾ ಇರಬೇಕು. ನಾವು ಹೇಳ್ ಹೇಳ್ತಿದ್ವಿ ಅದ್ರ ಪ್ರಕಾರ ನಡೀತಾ ಇದೀವಿ ಅಂತ ನಮ್ಮನ್ನು ನಾವು ಪರೀಕ್ಷೆ ಮಾಡ್ಕೋಬೇಕು. ಇತರರಿಗೂ ಹೇಳಿ ನಾವು ಪರಲೋಕ ರಾಜ್ಯಕ್ಕೆ ಸಿದ್ಧರಾಗಬೇಕು, ಇತರನ್ನ ಸಿದ್ಧ ಮಾಡಬೇಕು. ಪ್ರಾರ್ಥನೆ. ಸುತ್ತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಈ ಬಾಯಿಯಿಂದ ಹೊರಡುವ ಮಾತು ಇಬ್ಬಾಯಿ ಕತ್ತಿಯಂತೆ ಎರಡು ಕಡೆನೂ ಸರಿ ಮಾಡುತ್ತೆ. ಬರೀ ಹೇಳ್ತಿರೋದಲ್ಲ, ನಾವು ತಪ್ಪು ಮಾಡ್ಕೊಂಡು ಅವ್ರನ್ನ ಸರಿಯಾಗಿರಿ ಅಂತ ಹೇಳೋದಲ್ಲ, ನಾವು ಬಿಡುಗಡೆ ಆಗಿ ಅವರಿಗೆ ಹೇಳಿ ಒಳ್ಳೆ ದಾರಿಯಲ್ಲಿ ನಡೆಸೋದಕ್ಕೆ ಕೃಪೆ ಮಾಡಬೇಕಾಗಿ, ಪರಿಶುದ್ಧಾತ್ಮನ ಕಾರ್ಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.